ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಾಂತಿಯವರು meena ಅವ್ರಿಗೆ ಬೈತಾ ಇರ್ತಾರೆ. ಮಾತು ಮಾತಿಗೆ ಎದುರುಡ್ತಾ ಕೊಡ್ತಾ ಇದೆಯಾ ನೀನು, ಅವನಿಗೆ ನೀನೇನಾ ಎಲ್ಲ ಹೇಳ್ಕೊಡ್ತಾ ಇರೋದು ಅಂತ ಹೇಳ್ತಾರೆ. ಅಲ್ಲ ಅತ್ತೆ, ಮುಂದಿನ ವಾರ ಸೈಕ್ಲೋನ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೂ ನಾನೇ ಕಾರಣ ಅಂತ ಹೇಳ್ತೀರಾ ನೀವು ಅಂತ ಹೇಳಿಬಿಟ್ಟು meena ಅವರು ಹೇಳ್ತಾರೆ. ಇವಾಗ ನಿನ್ನ ಹತ್ರ ಬುದ್ಧಿ ಹೇಳಿಸ್ಕೊಳ್ಳೋ ಟೈಮ್ ನನಗೆ ಇವಾಗ ಬಂದಿದೆ ನೋಡು, ಹೋಗು ಇವಾಗ ಅಂತ ಹೇಳಿಬಿಟ್ಟು meena ಅವ್ರನ್ನ ಶಾಂತಿಯವರು ಕಳಿಸ್ತಾರೆ. ಆಗ ಶಾಂತಿಯವರು ರೋಹಿಣಿಯವ್ರಿಗೆ ಬೈತಾ ಇರ್ತಾರೆ, ಎಲ್ಲ ನಿನ್ನಿಂದಾನೇ ಕಣೆ ಆಗಿರೋದು ಅಂತ ಬೈತಾ ಇರ್ತಾರೆ. ಅವತ್ತು ಆ ದುಡ್ಡಿನ ವಿಷಯ ನನಗೆ ಅವತ್ತೇ ಹೇಳಿದ್ದಿದ್ರೆ ಇಷ್ಟೆಲ್ಲ ಇವತ್ತೆಲ್ಲ ನೋಡೋದೇ ಇರ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ಮುಂದೆ ನಿನ್ನಿಷ್ಟಕ್ಕೆ ನೀನು ಏನು ಮಾಡಬಾರ್ದು, ಏನೇ ಮಾಡಿದರೂ ನನಗೆ ಹೇಳೇ ಮಾಡಬೇಕು ಅಂತ ಶಾಂತಿಯವರು ರೋಹಿಣಿಯವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಮನೋಜ್ ಅವರು ಒಳಗಡೆ ರೂಮ್ ಒಳಗಡೆ ಹೋಗೋದಕ್ಕೆ ಅಂತ ಹೋಗ್ತಾರೆ. ಅಲ್ಲ ಕಣೋ, ನೀನು ಎಲ್ಗೋ ಹೋಗ್ತಾ ಇದೀಯಾ ಅಂತ ಹೇಳ್ತಾರೆ. ಅಮ್ಮ ರೂಮ್ ಒಳಗಡೆ ಅಂತ ಹೇಳ್ತಾರೆ. ಏನು ಬೇಕಾಗಿಲ್ಲ ರೂಮಲ್ಲಿ ಹೋಗು, ನೀನು ಶೋರೂಮ್ಗೆ ಹೋಗು ಅಂತ ಹೇಳ್ತಾರೆ. ಆಗ ಅಲ್ಲಮ್ಮ ಬ್ಯಾಗ್ ತೊಗೋಬೇಕು ಅಂದರೆ ಏನು ತೊಗೋಬೇಡ, ಹೋಗು, ಹೋಗ್ತಾ ಇರುವಾಗ ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಅಲ್ಲಿ meena ಅವರು ಸೂರ್ಯ ಅವ್ರಿಗೆ ಹಾಲನ್ನ ತೊಗೊಂಬಂದು ಕೊಡ್ತಾ ಇರ್ತಾರೆ. ಆಗ ಅಲ್ಲಿ ಸೂರ್ಯ ಅವರು ಹಾಡು ಹೇಳ್ಕೊಂಡು ಕೂತಿರ್ತಾರೆ. ಆಗ ಬಾರಮ್ಮ meena ಅಂತ ಹೇಳ್ಬಿಟ್ಟು ಕುಂದಿರ್ಸ್ಕೊಂಡು ಇಬ್ಬರು ಮಾತಾ ಸೂರ್ಯ ಅವರು ಹೇಳ್ತಾರೆ, ನಿನ್ನ ಜೊತೆಗೆ ಈಗ ಪೌಡ್ರಮ್ಮನೂ ಸೇರ್ಕೊಂಡಿದೆ ಅಂತ ಹೇಳ್ತಾರೆ. ಯಾಕ್ರಿ ಏನಾಯಿತು ಅಂತ ಕೇಳಿದ್ದಕ್ಕೆ, ಮೊದಲೇ ಶಾಂತಿ ಸಕ್ಕರೆ ನಿನಗೊಬ್ಳಿಗೆ ಬೈತಾ ಇತ್ತು, ಇವಾಗ ಪೌಡ್ರಮ್ಮನ್ನು ಸೇರಿಸ್ಕೊಂಡು ಬೈತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಶ್ರುತಿ ಹ್ಞೂ ಕಣ್ರಿ, ನನಗೂ ಅದೇ ಬೇಜಾರಾಗ್ತಾ ಇದೆ, ನನಗಂತೂ ಅಭ್ಯಾಸ ಆಗ್ಬಿಟ್ಟಿದೆ, ಅವ್ರು ಯಾಕೆ ಬೈದಿಲ್ಲ ಅಂತ ಅನಿಸ್ತಾ ಇರುತ್ತೆ, ಯಾಕೆ ಬೈದಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ ಕಣ್ರಿ. ಆದರೆ ಇವರಿಗೆ ರೋಹಿಣಿಯವ್ರಿಗೆ ಇದು ಹೊಸದಲ್ವಾ ಪಾಪ ಅಂತ ಹೇಳ್ತಾ ಇರ್ತಾರೆ. ಏನು ಪಾಪ ಸುಮ್ಮನಿರಮ್ಮ ನೀನು ಅಂತ ಹೇಳ್ತಾರೆ. ಆದರೆ ನೀವಿಬ್ಬರು ಬೈಸ್ಕೊತಾ ಇದ್ದೀರಾ ಇಲ್ಲ ಅಂತಲ್ಲ, ಆದರೆ ಆ ಮೈಕಮ್ಮನಿಗೆ ಮಾತ್ರ ಬೈಯೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ನಿಮ್ಮ ಹಾಗೆ ಆ ಮೈಕಮ್ಮ ಮಾತು ಯಾವುದು ಕೇಳಲ್ಲ, ಯಾರ ಮಾತು ಕೇಳೋದಿಲ್ಲ, ಇರೋದನ್ನಿದ್ದಾಗೆ ಡೈರೆಕ್ಟಾಗಿ ಹೇಳ್ತಾ ಇರ್ತಾರೆ ಅಂತ ಹೇಳ್ತಾರೆ. ಆಗ meena ಅವರು ಕೂಡ ಹೌದು ಕಣ್ರಿ, ಮನಸ್ಸಲ್ಲಿ ಏನು ಇಟ್ಕೊಳೋದೇ ಇಲ್ಲ, ಹಾಗೆ ಏನು ಬರೋದು ಬಾಯಿಗೆ ಅದನ್ನು ಹೇಳ್ತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ನನ್ನ ಕಷ್ಟ ಇವ್ರಿಗೆ ತಮಾಷೆ ಆಗಿದೆ ಅಂತ ಹೇಳ್ಬಿಟ್ಟು ಸಿಟ್ಟಾಗಿ ಒಳಗಡೆ ಹೋಗ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಇವರು ಮೂರೂ ಜನ ಒಂದಾಗ್ಬಿಟ್ರೆ ನನಗೆ ಉಳಗಾಲ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ರೂಮೊಳಗೆ ಹೋಗ್ತಾರೆ. ಆಗ meena ಅವರು ಸೂರ್ಯ ಅವ್ರಿಗೆ ಕೇಳ್ತಾ ಇರ್ತಾರೆ, ಅಲ್ಲ ಮಾವ ವಿಶ್ವಾಸ್ ಬಗ್ಗೆ ವಿಚಾರಿಸೋದಕ್ಕೆ ಕೇಳಿದ್ರಲ್ಲ ಏನಾಯಿತು ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಆವಾಗವಾಗ ಟಿವಿಯವನು ಅಲ್ಲಿಗೆ ಅವ್ರ ಮನೆಗೆ ಬರ್ತಾ ಇದ್ದ ಅಂತ ಕೇಳ್ಪಟ್ಟಿದ್ದೀನಿ ಅಂತ ಹೇಳ್ತಾರೆ. ಅವನ ಬಗ್ಗೆ ಫಸ್ಟ್ ತಿಳ್ಕೊಂಡ್ರೆ ಇದೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಹೇಗೆ ತಿಳ್ಕೊತೀರಾ ಅಂತ meena ಅವರು ಕೇಳಿದಾಗ, ಅದು ನಾನಲ್ಲ ನೀನೇ ತಿಳ್ಕೊಬೇಕು ಅಂತ ಹೇಳ್ತಾರೆ. ಆಗ ನಾನಾ ಅಂತ meena ಅವರು ಹೇಳ್ತಾರೆ. ಹೌದು ನೀನೇ ಕೇಳಬೇಕು ಅಂತ ಹೇಳ್ತಾರೆ. ಆಗ ನಾನು ಅಕಸ್ಮಾತ್ ಏನಾದರೂ ಹೋಗಿ ಕೇಳಿದ್ರೆ ಸತ್ಯನ ಮುಚ್ಚಿಟ್ಬಿಟ್ಟು ವಿಶ್ವಾಸನ ಕಾಲ್ ಮಾಡಿಬಿಟ್ಟು ಈ ಥರ ಗೊತ್ತಾಗಿದೆ ಅಂತ ಹೇಳಿಬಿಟ್ಟು ವಿಷಯನ ಮುಚ್ಚಿಟ್ಬಿಡ್ಬೋದು. ಅದಕ್ಕೆ ನೀನು ಆ ಮನೆಗೆ ಹೋಗಬೇಕು, ಹೋಗ್ಬಿಟ್ಟು ಹೂ ಮಾರ್ ಸರ್ ನಾನು ಹೂ ಮಾರ್ತಾಯಿದ್ದೀನಿ, ದಿನ ನಿಮಗೂ ಹೂ ಕೊಡ್ತೀನಿ ಅಂತ ಹೇಳಿಬಿಟ್ಟು ದಿನ ನೀನು ಅಲ್ಲಿಗೆ ಹೋಗ್ತಾ ಇರಬೇಕು. ಆಗ meena ಅವ್ರು ಹೇಳ್ತಾರೆ, ಅಲ್ಲ ರೀ ನಾನೊಬ್ಬಳೇ ಮನೆ ಒಳಗಡೆ ಹೋಗ್ಬೇಕಾ, ಭಯ ಆಗುತ್ತೆ ಕಣ್ರಿ ಅಂತ ಹೇಳ್ತಾರೆ.
ಅಲ್ಲ ಕಣೆ, ನಾವು ಡೈರೆಕ್ಟಾಗಿ ವಿಚಾರಿಸಿದ್ರೆ ಫಸ್ಟು ನೀನು ಮನೆ ಒಳಗಡೆ ಹೋಗ್ಬಿಟ್ಟು ಯಾರೆಲ್ಲ ಇರ್ತಾರೆ ಏನು ಎತ್ತ ಅಂತ ಎಲ್ಲ ತಿಳ್ಕೊಳ್ಳಮ್ಮ, ಆಮೇಲೆ ನಾನು ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳ್ತಾರೆ. ಆಗ meena ಅವರು ಆಯಿತು ಸರಿ ಹೋಗ್ತೀನಿ ಅಂತ ಅವರು ಕೂಡ ಒಪ್ಕೊತಾರೆ. ಅಲ್ಲಿ ಮನೋಜ್ ಅವರು ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಗುಪ್ತಾ ಸರ್ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ರು, ಇದನ್ನೆಲ್ಲ ನೋಡಿಬಿಟ್ಟು ನಾನು ಮತ್ತೆ ಅವರಿಗೆ ಕಾಲ್ ಮಾಡಿದರೆ ಅವ್ರು ಫೋನೇ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿಬಿಟ್ಟು ಮನೋಜ್ ಅವರು ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಹೇಳ್ತಾರೆ, ಗುಪ್ತಾ ಸರ್ ಹೇಳಿದ್ರಲ್ಲ ಅವತ್ತು, ಅದು ನಿಜ. ಇವಾಗ ಇವಾಗ ಡೆವಲಪ್ ಆಗ್ತಾ ಇದ್ದೀರಾ, ಆ ಇನ್ವೆಸ್ಟ್ಮೆಂಟ್ ಈ ಇನ್ವೆಸ್ಟ್ಮೆಂಟ್ ಅಂತ ಹೇಳಿಬಿಟ್ಟು ದುಡ್ಡು ಹಾಕಕ್ಕೆ ಹೋಗಬೇಡಿ ಅಂತ ಅವತ್ತೇ ಹೇಳಿದರು, ನಾವು ಕೇಳಲಿಲ್ಲ ಅಂತ ಹೇಳ್ತಾರೆ. ಇವಾಗ ನಮಗಿರೋದು ಒಂದೇ ದಾರಿ, ಆ ವಿಶ್ವಾಸನ ಹುಡುಕ್ಬಿಟ್ಟು ಆ ದುಡ್ಡನ್ನ ಇಸ್ಕೊಂಡು ಮಾವನ ಕೈಗೆ ಕೊಡೋದು ಅಂತ ಹೇಳ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಅದ್ಯಾಕೆ ಪೂರ್ತಿ 30 ಲಕ್ಷನೂ ಅಪ್ಪಾಜಿ ಕೈಗೆ ಕೊಡ್ತಾರೆ, ಈಗ ನಾನು ಸಬ್ ಡಿಲೇ ಅಂತ ಹೇಳಿಬಿಟ್ಟು ನಾನು ಆ ದುಡ್ಡನ್ನು ಇನ್ವೆಸ್ಟ್ ಮಾಡಿರೋದು, ಇವಾಗ ಆ ದುಡ್ಡನ್ನೆಲ್ಲ ಕೊಡಲಿಲ್ಲ ಅಂತಂದರೆ ಅಷ್ಟೇ ಶೋರೂಮ್ ಮುಚ್ಚೋ ಟೈಮ್ ಬಂದುಬಿಡುತ್ತೆ ಅಂತ ಮನೋಜ್ ಅವರು ಹೇಳ್ತಾ ಇರ್ತಾರೆ. ಮೊದಲೇ ಆ ವಿಶ್ವಾಸ ಬಗ್ಗೆ ವಿಚಾರಿಸ್ಬಿಟ್ಟು ನಾವು ದುಡ್ಡು ಇಸ್ಕೋಬೇಕು, ನಾವು ಎಲ್ಲಿ ಕಳ್ಕೊಂಡಿರ್ತೀವೋ ವಸ್ತುನ ಅಲ್ಲೇ ಹುಡುಕಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಅದು ಅವ್ನಿಗೆ ಹುಡುಕ್ಬೇಕು ಅಂದರೆ ನಾನು ದುಬೈಗೆ ಹೋಗ್ಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಅಲ್ಲ, ಯಾವಾಗಲೂ ನೀವು ನಿಮ್ಮಮ್ಮ ಯಾವಾಗಲೂ ನಮ್ಮಪ್ಪನ ದುಡ್ಡು ಕೇಳು ದುಡ್ಡು ಕೇಳು ಅಂತ ಹೇಳ್ತಾ ಇರ್ತೀರಲ್ಲ, ಅವರೇನು 5 ಸ್ಟಾರ್ ಹೋಟ್ಲಲ್ಲಿ ಏನು ಇಷ್ಟ ಮಾಡ್ತಾ ಇದ್ದಾರೆ, ಥೂ ಏನು ರೀ ಇದು ಮನೋಜ್ ಅಂತ ಹೇಳ್ಬಿಟ್ಟು ಯಾವಾಗಲೂ ನಾನು ಫೋನ್ ಮಾಡಿಬಿಟ್ಟು ದುಡ್ಡು ಬೇಕು ದುಡ್ಡು ಬೇಕು ಅಂತ ನಾನು ಏನಾದರೂ ಕೇಳ್ತಾ ಇದ್ದರೆ ಅವ್ರು ಏನು ಅಂತ ತಿಳ್ಕೊಳ್ಳಲ್ಲ, ಇವ್ರು ಬರೀ ದುಡ್ಡಿಗೋಸ್ಕರ ನನ್ನ ಮಗಳನ್ನ ಇವ್ರು ಇಟ್ಕೊಂಡಿರೋದು ಅಂತ ನಮ್ಮ ತಂದೆ ಬೇಜಾರಾಗೋದಿಲ್ವಾ, ಏನು ಮನೋಜ್ ಇದು ಥೂ ಅಂತ ಹೇಳ್ಬಿಟ್ಟು ರೋಹಿಣಿಯವರು ಕೂಡ ಬೈತಾ ಇರ್ತಾರೆ. ಅದೇ meena ಸೂರ್ಯ ಅವ್ರು ಹೇಳ್ತಾರಲ್ಲ meena ಅವ್ರಿಗೆ ಅವ್ರ ಮನೆಗೆ ಹೋಗು ಅಂತ ಹೇಳಿಬಿಟ್ಟು ಅಲ್ಲಿ ಅವರು ಆ್ಯಕ್ಟರ್, TV serial actress ಅವರು, ಅವ್ರು ದೊಡ್ಡ ಆ್ಯಕ್ಟ್ರೆಸ್ ಅವರು ಕೂಡ ಒಬ್ರ ಹತ್ರ ಮಾತಾಡ್ತಾ ಇರ್ತಾರೆ. ನಾನು ಲಾಸ್ಟ್ ಟೈಮ್ ಒಂದು ಫಂಕ್ಷನಿಗೆ ಹೋಗಿದ್ದೆ, ಅಲ್ಲಿ ನಿಮ್ಮ ಕೈ ರುಚಿ ನೋಡಿದೆ, ಅದು ತುಂಬ ಇಷ್ಟ ಆಯಿತು ನನಗೆ, ಅದೇ ಥರ ನಮ್ಮ ಫಂಕ್ಷನಲ್ಲಿ ಇನ್ನೂ ಒಳ್ಳೆ ರುಚಿ ಬರಬೇಕು, ಆ ಥರ ನೀವು ರೆಡಿ ಮಾಡಬೇಕು ಅಂತ ಹೇಳ್ತಾರೆ. ಆಯಿತು ಸರ್ ಅಂತ ಹೇಳಿಬಿಟ್ಟು ಅವರನ್ನು ಕಳಿಸ್ತಾರೆ. ಆಗ ಅಲ್ಲಿಗೆ ವಿಶಾಲಕ್ಷಮ್ಮ ಅವರು ಕೂಡ ಬರ್ತಾರೆ. ಬಂದುಬಿಟ್ಟು ಅವರನ್ನು ಮಾತಾಡಿಸಿ ಇಂಟ್ರಡ್ಯೂಸ್ ಮಾಡಿಕೊಂಡು, ಈಗ ನಿಮ್ಮದು ಮದುವೆ, ನಿಮ್ಮ ತಂಗಿ ಮದುವೆ ಇದೆಯಲ್ಲ, ಆ ಹೂವಿನ ಡೆಕೋರೇಷನ್ನ ನನಗೆ ಕೊಡಿ ಅಂತ ಕೇಳ್ಕೊತಾರೆ. ಆಗ ಅವರು ಇದನ್ನೆಲ್ಲ ನಾನು ಮಾತಾಡೋದಿಲ್ಲ, ದುಡ್ಡಿಂದೇನಿದ್ರು ನಂದು, ಮಿಕ್ಕಿದ್ದೆಲ್ಲ ನಮ್ಮ ಸಿಸ್ಟರ್ ನೋಡ್ಕೊಳ್ಳೋದು, ಅವ್ರ ಹತ್ರ ಮಾತಾಡ್ಕೊಳ್ಳಿ, ನಮ್ಮ ಮ್ಯಾನೇಜರ್ ಹತ್ರ ನೀವು ನಂಬರ್ ಕೊಟ್ಟೋಗಿ ಅವ್ರು ಮಾತಾಡ್ತಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ meena ಅವರು ಕೂಡ ಬರ್ತಾರೆ. ಅಂದರೆ ಸೂರ್ಯ ಅವ್ರು ಹೇಳಿರ್ತಾರಲ್ವ, ಅದಕ್ಕೋಸ್ಕರ ದಿನ ಹೂ ಕೊಡ್ತೀನಿ ಅಂತ ಕೇಳೋದಕ್ಕೆ ಅಂತ ಅವರು ಬಂದುಬಿಟ್ಟು ಅವರನ್ನು ಮೀಟ್ ಮಾಡ್ತಾರೆ. ಆ್ಯಕ್ಟ್ರೆಸ್ನ ಮೀಟ್ ಮಾಡಿಬಿಟ್ಟು ಅವ್ರನ್ನೂ ಕೂಡ ಮಾತಾಡಿ, ನಾನು ಎಲ್ರಿಗೂ ನಾನು ಹೂ ಕೊಡ್ತೀನಿ ಸರ್, ಅದಕ್ಕೋಸ್ಕರ ನಿಮ್ಮ ಮನೆಗೂ ಕೊಡಲಾ ಅಂತ ಕೇಳೋಣ ಅಂತ ಬಂದೆ ಅಂತ ಹೇಳ್ತಾರೆ. ಹೌದಾ ಆಯಿತು, ನೀವು ಡೈಲಿ 200 ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಇಂತಿಂಥ ದೇವರಿಗೆ ಇಂತಿಂಥದ್ದೇ ಹೂ ಬೇಕು ಅಂತ ಹೇಳಿಬಿಟ್ಟು meena ಅವ್ರು ಹೇಳಿ ಆಯಿತು ಸರ್ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಏನೇ ಡೆಕೋರೇಷನ್ದು ಏನಾದರೂ ಫಂಕ್ಷನ್ ಇದ್ದರೆ ನೀವು ನನಗೆ ಹೇಳಿ ಅಂತ ಹೇಳಿಬಿಟ್ಟು ಅವ್ರ ನಂಬರ್ನ ಅವ್ರಿಗೆ ಕೊಟ್ಟು ಹೋಗ್ತಾರೆ. ಆಗ ಅವರು meena ಅವ್ರು ಹೋಗ್ತಾ ಇರ್ತಾರೆ. ಅಲ್ಲಿ ವಿಶಾಲಾಕ್ಷಮ್ಮ ಅವರು ಅಲ್ಲಿ meena ಅವ್ರಿಗೋಸ್ಕರ ಅಲ್ಲೇ ನಿಂತಿರ್ತಾರೆ. ಆಗ ಹೇಳ್ತಾರೆ, ಅಲ್ಲ ಈ ಆ್ಯಕ್ಟ್ರೆಸ್ ಅವ್ರ ತಂಗಿ ಮದುವೆ ಇದೆ, ಫಂಕ್ಷನ್ ಇದೆ ಅಂತ ಹೇಳಿಬಿಟ್ಟು ಇಲ್ಲೂ ಕೂಡ ನೀನು ಕೇಳೋದಕ್ಕೆ ಅಂತಲೇ ಬಂದಿದ್ಯಾ ಅಂತ ಹೇಳ್ತಾರೆ. ಆಗ meena ಅವರು ತಿರುಗಿಸಿ ಏನು ಉತ್ತರ ಕೊಡೋದಿಲ್ಲ, ಸೀದಾ ಮತ್ತೆ ಒಳಗಡೆ ವಾಪಸ್ ಹೋಗ್ಬಿಟ್ಟು ಮತ್ತೆ ವಾಪಸ್ ಬರ್ತಾರೆ. ಆಗ ಹೇಳ್ತಾರೆ, ಈ ಮನೇಲಿ ಇವ್ರ ತಂಗಿ ಮದುವೆ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ನಿಮ್ಮಿಂದ ಅದನ್ನು ತಿಳ್ಕೊಳ್ಳೋ ಹಾಗಾಯಿತು, ಈಗ ಹೇಳ್ಬಿಟ್ಟು ಬಂದಿದ್ದೀನಿ, ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಹೇಳ್ತೀನಿ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಹೇಳಿದ್ದೀನಿ, ಓಕೆನಾ, ಆಯಿತು, ಇವಾಗ ನನಗೆ ನಿಮ್ಮ ಹತ್ರ ಮಾತಾಡೋದಕ್ಕೆ ಟೈಮ್ ಇಲ್ಲ ಮೇಡಮ್, ನಾನು ಹೊರಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು meena ಅವರು ಕೂಡ ಅಲ್ಲಿಂದ ಹೊರಡ್ತಾರೆ.
ಅಲ್ಲಿ ಗ್ಯಾರೇಜಲ್ಲಿ ಸೂರ್ಯ ಅವ್ರ ಫ್ರೆಂಡ್ಸು ಮತ್ತು ಚೇತನು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಅವರು ಕೂಡ ಬರ್ತಾರೆ. ಬಂದುಬಿಟ್ಟು ಏನ್ರೋ ಅಂದರ್ ಬಹರ್ ಆಟ ಆಡ್ತಾ ಇದ್ದೀರೇನ್ರೋ ನೀವು ಅಂತ ಹೇಳ್ತಾ ಇರ್ತಾರೆ. ಏನೋ ಮಾಡೋದು, ಬಾಡಿಗೆ ಎಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಚೇತನ್ ಅವ್ರು ಹೇಳಿದಾಗ, ಹೌದು ಕಣೋ ಅದು ಸರಿನೇ ಅಂತ ಹೇಳ್ತಾರೆ. ಆದರೆ ನಾನೊಂದು ಯೋಚನೆ ಮಾಡಿದ್ದೀನಿ ಕಣೋ, ನಾವು ಇಬ್ಬರು ಸೇರಿ ಡ್ರೈವಿಂಗ್ ಸ್ಕೂಲ್ನ ಓಪನ್ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಹೌದು ಕಣೋ, ಈ ಐಡಿಯಾನು ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ಈ ಕಾರಲ್ಲಿ ಆಗಲ್ಲ ಕಣೋ, ಅದಕ್ಕೆ ಬೇರೆ ಕಾರ್ ಬೇಕಾಗುತ್ತೆ, ಎರಡೆರಡು ಕ್ಲಚ್ಚು ಎರಡು ಬ್ರೇಕು ಆ ಥರ ಕಾರ್ ಬೇಕಾಗುತ್ತೆ ಅಂತ ಅಂದಾಗ, ಇದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ ಕಣೋ, ನನಗೆ ಗೊತ್ತಿರೋರೊಬ್ಬರು ಡ್ರೈವಿಂಗ್ ಸ್ಕೂಲ್ನ ಮಾಡ್ತಾ ಇದ್ದಾರೆ, ಆ ಕಾರ್ಗಳನ್ನ ನಾನು ಕೇಳಿದರೆ ಅವ್ರು ಕೊಡ್ತಾರೆ ಕಣೋ. ಆದರೆ ನಮಗೆ ಒಂದು ಆಫೀಸ್ ಮಾಡೋದಕ್ಕೆ ಒಂದು ಜಾಗ ಬೇಕು, ಅಡ್ಮಿಷನ್ ಮಾಡಿಸ್ಕೊಳಕ್ಕೆ, ಮಾತಾಡೋಕ್ಕೆ, ಫೀಸೆಲ್ಲ ಕಟ್ಟಿಸ್ಕೊಳ್ಳೋಕ್ಕೆ ಎಲ್ಲ ಬೇಕಾಗುತ್ತಲ್ಲೋ, ಆದರೆ ನಿಮ್ಮನೆ ಅಡ್ರೆಸ್ ಕೊಟ್ಬಿಡೋಣ ಹೇಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ನಿಮ್ಮನೆ ಹತ್ರ ದೊಡ್ಡ ಕಾಂಪೌಂಡ್ ಇದೆ, ಅಲ್ಲಿ ನಿಲ್ಲಿಸ್ಬೋದು ಕೂಡ, ಅಲ್ಲಿ ಡ್ರೈವಿಂಗ್ ಕೂಡ ಕಲಿಸ್ಬೋದು ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಇದು meena ಕೇಳಿದರೆ ತುಂಬ ಸಂತೋಷ ಆಗ್ತಾಳೆ ಕಣೋ, ಆದರೆ ಮನೆಯಲ್ಲಿ ಸ್ವಲ್ಪ ಸಕ್ಕರೆ ಸ್ವಲ್ಪ ತೊಂದರೆ ಮಾಡುತ್ತೆ, ನಮ್ಮ ತಾಯಿ ತೊಂದರೆ ಮಾಡ್ತಾರೆ ಕಣೋ, ನೋಡಬೇಕು ಅಂತಾರೆ. ಅಷ್ಟರಲ್ಲಿ ಅಲ್ಲಿಗೆ meena ಅವರು ಕೂಡ ಬರ್ತಾರೆ. ಬಂದಾಗ ನೋಡು ನೆನಪಿಸ್ಕೊಂಡ ತಕ್ಷಣ ಸಿಸ್ಟ್ರು ಕೂಡ ಬಂದುಬಿಟ್ರು, meena ಸಿಸ್ಟ್ರು ಇಲ್ಲಿಗೆ ಬಂದರು ಅಂತಾರೆ. ಆಗ ಮೀನಾಗೂ ಕೂಡ ಆ ವಿಷಯ ಹೇಳಿದಾಗ ತುಂಬ ಸಂತೋಷ ಪಡ್ತಾರೆ. ಆದರೆ ಇದು ಅತ್ತೆ ಒಪ್ಪಲ್ಲ, ಅತ್ತೆ ತೊಂದರೆ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ನೋಡೋಣ ಕಣೋ, ಏನೋ ಒಂದು ಮಾಡೋಣ, ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರು meena ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಮನೇಲಿ ಶಾಂತಿ ಅವರು ತಲೆ ಮೇಲೆ ಕೈ ಹೊತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿ ಅವರು ಕೂಡ ಬರ್ತಾರೆ. ಯಾಕಮ್ಮ ಹೇಗೆ ಕುತ್ಕೊಂಡಿದ್ಯಾ ಅಂತ ತಕ್ಷಣನೇ, ಎಲ್ಲ ಕಣೋ 30 ಲಕ್ಷ ಅರೇಂಜ್ ಮಾಡಿದ್ರೇನ್ರೋ ನೀವು ಅಂತ ಕೇಳ್ತಾರೆ. ಆವಾಗ ರೋಹಿಣಿಗೂ ಕೇಳಕ್ಕೆ ಕೂಡ ಕೇಳ್ತಾರೆ. ಆಗ ಶಾಂತಿಯವರು ಹೇಳ್ತಾರೆ, ನೀವಿಬ್ಬರು ಮಾಡಿರೋ ಕೆಲಸದಿಂದ ನನಗೆ ಮನೇಲಿ ಮರ್ಯಾದೆನೇ ಇಲ್ಲ, ನೀವು ಯಾವಾಗ ಆ ದುಡ್ಡನ್ನು ತಂದು ಕೊಡ್ತೀರೋ ಅವತ್ತೇ ನನಗೆ ಮರ್ಯಾದೆ ಸಿಗೋದು ಈ ಮನೆಯಲ್ಲಿ ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಅಪ್ಪನ ಹತ್ರನೇ ಕೇಳು ಅಂತ ಹೇಳ್ತಾರೆ. ಇಲ್ಲ ಅತ್ತೆ ಅವ್ರು ಜೈಲಲ್ಲಿ ಇದ್ದಾರಲ್ಲ ಅಂತಂದರೆ, ನಿಮ್ಮ ರಿಲೇಟಿವ್ಸ್ ಇದ್ದಾರಲ್ಲ, ರಿಲೇಟಿವ್ಸ್ಗೆ ಕೇಳು, ಅವ್ರ ಹತ್ರ ದುಡ್ಡು ಇಸ್ಕೊ ನೀನು, ಅವ್ರನ್ನ ನಿಮ್ಮ ಅಪ್ಪನ ಹತ್ರ ಇಸ್ಕೊಳೋದಕ್ಕೆ ಹೇಳು ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಮತ್ತು meena ಅವರು ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣ ಯಾಕಪ್ಪ ಇವತ್ತು ಬಾಡಿಗೆ ಸಿಗಲಿಲ್ವಾ, ಬಾಡಿಗೆಗೆ ಹೋಗ್ಲಿಲ್ವಾ ಇವತ್ತು ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲಪ್ಪ ಇವತ್ತು ಸ್ವಲ್ಪ ದುಡ್ಡು ಕತ್ಕೊಂಡು ಎನ್ಕ್ವೈರಿ ನಡೀತಾ ಇತ್ತು ಅಂತ ಹೇಳ್ತಾರೆ. ಮೀನನ್ನು ನೋಡು, ಅವಳು ಕೆಲಸ ಬಿಟ್ಬಿಟ್ಟು ಅವಳು ಕೂಡ ಅದನ್ನೇ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಮನೋಜ್ ಅವ್ರು ಎದ್ದು ಬಂದ್ಬಿಟ್ಟು ಕೇಳ್ತಾರೆ, ಅಂದರೆ ವಿಶ್ವ ಸಿಕ್ಕಿದ್ನೇನೋ ಅಂತ ಹೇಳ್ತಾರೆ. ಅವನೇ ನೀನಾ ಸಿಕ್ಕಿದ ಕಡೆ ಎಲ್ಲ ಸಿಕ್ಕಾಕೊಳ್ಳೋದಕ್ಕೆ ಅಂತ ಸೂರ್ಯ ಅವ್ರು ಹೇಳ್ತಾರೆ. ಅಕಸ್ಮಾತ್ ಏನಾದರೂ ಅವ್ನು ಸಿಕ್ಬಿಟ್ಟು ದುಡ್ಡೇನಾದರೂ ಕೊಟ್ಟರೆ ತಂದು ನನ್ನ ಕೈ ಕೊಟ್ಬಿಡಪ್ಪ ನೀನು ಅಂತ ಮನೋಜ್ ಅವ್ರು ಹೇಳ್ತಾರೆ. ಆಗ ಸೂರ್ಯ ಅವರು, ಅಂದರೆ ಅವ್ನು ಕೊಟ್ಟ ತಕ್ಷಣ ದುಡ್ಡನ್ನ ಇಸ್ಕೊಂಡು ಇಟ್ಕೊಳಕ್ಕೆ ನನ್ನನ್ನೇ ನೀನು ಅನ್ಕೊಂಡಿದ್ದೀಯೇನೋ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಬ್ಸ್ಕ್ರೈಬ್ ಯಾರ್ಯಾರೆಲ್ಲ ಮಾಡ್ಕೊಂಡಿದ್ದೀರೋ ಎಲ್ಲರಿಗೂ ತುಂಬ thanks. Okay friends, thank you.